ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಅಂತೇಳಿ ಆದೇಶವನ್ನು ಕೊಟ್ಟರು. ಆದ್ರೆ ಒಳೊಳಗೇನೆ ನೇಮಕಾತಿ ನಡೀತಾ ಇದ್ದಾವೆ. ಏನು ಮೂವತ್ತೇಳು ಸಾವಿರ ಖಾಲಿ ಹುದ್ದೆಗಳನ್ನು ನೇಮಕ ಮಾಡ್ತೀವಿ ಅಂತ ನೋಟಿಫಿಕೇಶನ್ ಮಾಡಿದರು. ನಮ್ಮ ಹೋರಾಟಕ್ಕೆ ಮಣಿದ ಸರ್ಕಾರ ಎಲ್ಲ ನಿಮ್ಮ ಇದು ನಾಗಮೋಹನ್ ದಾಸ್ ವರದಿ ತಗೊಂಡು ಈ ವರ್ಗೀಕರಣ ಆಗೋವರೆಗೂ ಕೂಡ ನಾವು ಯಾವುದೇ ಹುದ್ದೆನ ನೇಮಕ ಮಾಡಲ್ಲ ಅಂತೇಳಿ ಈ ಸರ್ಕಾರ ಆದೇಶ ಕೊಟ್ಟಿದೆ. ಆದರೆ ಒಳೊಳಗೇನೆ ನೇಮಕಾತಿ ನಡೀತಾ ಇದೆ ಒಂದು. ಎರಡನೇದು, ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಏನು S C S T S ಟಿಗಳಿಗೆ ಮೀಸಲಾತಿ ಕೊಡೋದು ಹೆಚ್ಚಿಸಬೇಕು ಅಂತ ನಾವು ಹೋರಾಟ ಮಾಡಿದಾಗ ಇವರು ಎಸ್ ಟಿಗೆ ಮೀಸಲಾತಿಯನ್ನು ಕೊಟ್ಟರು, ನಮ್ಮ ಹೋರಾಟಕ್ಕೆ ಮಣಿದ್ರು. ಆದರೆ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಎಸ್ ಸಿಗಳಿಗೆ ಮಾಡಿದ್ರಲ್ಲ, ಹೆಚ್ಚಿಗೆ ಮಾಡಿದ್ರಲ್ಲ, ಆ ಎರಡು ಪರ್ಸೆಂಟ್ ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮಾಜಕ್ಕೆ ಕೊಟ್ಟಿಲ್ಲ. ಆದ್ದರಿಂದ ನೀವು ಈ ಏನು ಆರು percent B J P government ಆರು ಪರ್ಸೆಂಟ್ ಮಾಧುಸ್ವಾಮಿ ಅವರು ಮಾ ಹೇಳಿದರು, ಮತ್ತು ಸದಾಶಿವ ಆಯೋಗದಲ್ಲಿ ಆರು ಪರ್ಸೆಂಟ್ ಕೊಡಬೇಕು ಅಂತ ಹೇಳಿದರು, ಮತ್ತೆ ಇನ್ನು ಎರಡು ಪರ್ಸೆಂಟ್ ಏನು ಹೆಚ್ಚಿಗೆ ಮಾಡಿದ್ದಾರೆ, ಇದನ್ನು ಸೇರಿಸಿ ಏಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಹೋರಾಟದ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಾಗಮೋಹನ್ ದಾಸ್ ಕಮಿಟಿಗೂ ಒತ್ತಾಯ ಮಾಡ್ತಾ ಇದ್ದೇವೆ, ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೇವೆ. ಏಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಡೋದಕ್ಕೆ ನೀವು ರೆಕಮೆಂಡ್ ಮಾಡಬೇಕು ಮತ್ತು ಸರ್ಕಾರ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ. ಕೊನೆಯದಾಗಿ ನಮ್ಮ ಕೇಶವಮೂರ್ತಿ ಸದಾಶಿವ ಆಯೋಗ ವರದಿಯನ್ನು ಏನು ಕೊಟ್ಟಿದ್ದಾರೆ, ಆ ವರದಿನಲ್ಲಿ ಸದಾಶಿವರವರು ವಿವರವಾದಂಥ ಅಧ್ಯಯನ ಮಾಡಿದ್ದಾರೆ, ಅಧಿಕೃತ ಅಂಕಿಅಂಶಗಳಿದ್ದಾವೆ, ಸಮೀಕ್ಷೆಯನ್ನ ಮಾಡಿದ್ದಾರೆ. ಆದ್ದರಿಂದ ಕೂಡಲೇ ಸಿದ್ದರಾಮಯ್ಯನವರ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನ ಕೂಡಲೇ ಸರ್ಕಾರ ಒಪ್ಕೊಂಡು ಕ್ಯಾಬಿನೆಟ್ಟಲ್ಲಿಟ್ಟು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಕಳಿಸಿಕೊಡ್ಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಮಾದಿಗ ಮತ್ತು ಸಂಬಂಧಿತ ಜಾತಿ ಸಿಕ್ಕಿರುವಂಥದ್ದು ಬರೀ ಇಪ್ಪತ್ತ ಮೂರು ಸಾವಿರ ಉದ್ಯೋಗಿಗಳು. ಆದರೆ ಅವ್ರಿಗೆ ಕೈ ತಪ್ಪಿರೋಂಥವು ಮೂವತ್ತೆರಡು ಸಾವಿರದ ಇನ್ನೂರು ಉದ್ಯೋಗಗಳು ಕೈ ತಪ್ಪೋಗಿದೆ. ಬೇರೆ ಕಬಳಿಸಿದ್ದಾರೆ ಅದನ್ನು. ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಣ್ಣುಗಳಿಂದ, ಬಾಬಾ ಸಾಹೇಬರ ಹೃದಯದಿಂದ ಈ ಸಮಾಜವನ್ನು ನೋಡಬೇಕಾಗಿದೆ. ಕಟ್ಟಕಡೆಯ ಸಮಾಜ ಇದೆಯಲ್ಲ, ಈ ಮೋಚಿ, ಬಂಗಿ, ಡೋಹರ, ಈ ಸಮಾಜ ಕಸವನ್ನು ಕೈಯಲ್ಲಿ ಕೈಯಲ್ಲಿ ಬಳಿಯುವಂಥ ಸಮಾಜ, ಮಲವನ್ನು ತಲೆ ಮೇಲೆ ಹೊತ್ತ ಹೊರುವಂಥ ಸಮಾಜ, ಚಪ್ಪಲಿಗಳನ್ನು ಹೊಲಿಯುವಂಥ ಸಮಾಜ, ಜೀತ ಮಾಡುವಂಥ ಸಮಾಜ. ಈ ಸಮಾಜ ಮೇಲೆತ್ತಬೇಕು ಅಂತ ತಾನೇ ಸಾಮಾಜಿಕ ನ್ಯಾಯ ಮೀಸಲಾತಿ ಎಲ್ಲ ಕೊಟ್ಟಿರೋದು. ಆ ಮೀಸಲಾತಿಯನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡದೆ ಬೇರೆ ಬೇರೆ ಸಮಾಜ ಎಲ್ಲನೂ ಕೂಡ ಮೀಸಲಾತಿಗೆ ಸೇರಿಸ್ಬಿಟ್ಟು ಮೀಸಲಾತಿ ಹೆಸರಿನಲ್ಲಿ ನೀವು ರಾಜಕೀಯ ಮಾಡಿ, ಒಂದ್ ಕಡೆ ಉದ್ಯೋಗಗಳನ್ನ ಖಾಸಗೀಕರಣ ಮಾಡಿ, ಮೀಸಲಾತಿಯ ಟೈಟಾನಿಕ್ ಹಡಗನ್ನೇ ಮುಳುಗಿಸಿ, ಮೀಸಲಾತಿಯ ಉದ್ದೇಶಗಳನ್ನೇ ನಾಶ ಮಾಡಿ ಈ ಸರ್ಕಾರಗಳು ರಾಜಕೀಯ ಮಾಡ್ತಾ ಇದ್ದಾವೆ ಮೀಸಲಾತಿ ಹೆಸರಿನಲ್ಲಿ. ಅದರಲ್ಲಿ ಆ ಮೀಸಲಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋವಂಥವ್ರು, ಅಹಿಂದ ಅಂತ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋವಂಥವ್ರು ಹೆಚ್ಚು ಪಾಲು ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಆ ಕೊಡುಗೆ ಸಲ್ಲಬೇಕಾಗ್ತದೆ. ಸಮಾಜವನ್ನ ಸಮಾಪ್ತಿ ಮಾಡಿರೋದನ್ನ ವಿಳಂಬ ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನಷ್ಟು ವಿಳಂಬ ಮಾಡಿದ್ರೆ ದೊಡ್ಡ ಹೋರಾಟ ಆಗಬೇಕಾಗ್ತದೆ ರಾಜ್ಯದಲ್ಲಿ ಅನ್ನೋ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವರಿಗೆ ನಾವು ಕೊಡಕ್ಕೆ ಇಚ್ಛೆ ಪಡ್ತೇವೆ. ಒಂದ್ ಕಡೆ ದೇವ್ ದೇವರಾಜ ಅರಸು ಅಂತ ಪೋಸ್ಟ್ ಹಾಕ್ಕೊಡ್ತೀರಿ, ಸಮಾಜವಾದಿ ಅಂತ ಪೋಸ್ಟ್ ಹಾಕ್ಕೊಡ್ತೀರ, ಸಾಮಾಜಿಕ ನ್ಯಾಯ ಅಂತ ಹೇಳಿ ಹೇಳ್ತೀರ. ಸಾಮಾಜಿಕ ನ್ಯಾಯ ಏನಾದರೂ ಕೊಡದು ಕೊಡೋ ಅಂತಹ ಇದ್ರೆ ಈ ಒಳ ಮೀಸಲಾತಿ ವರ್ಗೀಕರಣ ಕೂಡ ಸಾಮಾಜಿಕ ನ್ಯಾಯದ ಒಂದು ಭಾಗ ಅನ್ನೋದನ್ನ ಈ ಸರ್ಕಾರ ತಿಳ್ಕೋಬೇಕಾಗಿದೆ. ನೀವು ಸಂವಿಧಾನನೂ ಕೂಡ ಸರಿಯಾಗಿ ಜಾರಿ ಮಾಡ್ತಾ ಇಲ್ಲ, ಸುಪ್ರೀಂ ಕೋರ್ಟ್ನ ಆದೇಶನೂ ಕೂಡ ಒಪ್ಕೊಂತ ಇಲ್ಲ, ಘನವೆತ್ತ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಕೂಡ ಒಪ್ಕೊಂಡಿಲ್ಲ ಅಂತಂದ್ರೆ ನೀವು ಯಾವ ಸೀಮೆ ಸರ್ಕಾರಗಳನ್ನು ನಡೆಸ್ತಾ ಇದ್ದೀರಿ? ಇದೇ ತುಮಕೂರಲ್ಲಿ ಸಿದ್ದರಾಮಯ್ಯನವರು, ದಾವಣಗೆರೆಯಲ್ಲಿ ಇದೇ ಸಿದ್ದರಾಮಯ್ಯನವರು ದೊಡ್ಡ ಸಭೆಯನ್ನು ಮಾಡಿ ಸಭೆಯ ಮೂಲಕ ಹೇಳಿದ್ರು, ಮೊದಲನೇ ಕ್ಯಾಬಿನೆಟಲ್ಲಿ ನಾವು ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದ್ರೆ ಅಂತ. ನಿಮ್ಗೆ ಅಧಿಕಾರ ಕೊಡ್ತಲ್ಲ ಸಮಾಜ ಎಲ್ಲಾನು ಸೇರಿ ಈ ಮೀಸಲಾತಿ ಜೊತೆನಲ್ಲಿ ಜೊ ಜೊತೆ ಒಳಗೆ ರಾಜಕೀಯವನ್ನ ಮಾಡ್ತಾ ಇದ್ರಲ್ಲ, ಇದು ನಾಚಿಕೆಗೇಡಿನ ಸಂದರ್ಭ ಅನ್ನೋ ಮಾತನ್ನು ಹೇಳ್ತೀನಿ. ನಿಮಗೆ ಒಂದು ಸಣ್ಣ ವಿಚಾರವನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ನೋಡಿ, ಇಡೀ ದೇಶದಲ್ಲಿ ಸ್ವತಂತ್ರ ನಂತರ ಉದ್ಯೋಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಉದ್ಯೋಗಿಗಳು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಉದ್ಯೋಗಿಗಳಿದ್ದಾರೆ. ಕಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡಿ ನಾವು ಇದೇ ಇಪ್ಪತ್ತೊಂಬತ್ತರಂದು ನಾಡಿದ್ದು ಇದೇ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ವಿವಿಧ ಸಂಘಟನೆಗಳು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಮತ್ತು ಈ ಕಳಕಳಿ ಉಳ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲನೂ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ನಾವು ಮನವಿಯನ್ನು ರವಾನೆ ಮಾಡ್ತಾ ಇದ್ದೇವೆ. ಇದೊಂದು ಎಚ್ಚರಿಕೆ. ಅಂತ ಜಾತಿ ಗಣತಿಯನ್ನ ನೀವು ಇಟ್ಕೊಂಡು ಸರ್ಕಾರದಲ್ಲಿ ಜಾತಿ ಗಣತಿ ನೀವು ಸದಾಶಿವಾಯ ನೀವು ಮೀಸಲಾತಿ ವರ್ಗೀಕರಣಕ್ಕೆ ರಿಪೋರ್ಟ್ ಕೊಡಬೇಕು ಅಂತ ನಾಗಮೋಹನ್ ದಾಸ್ರವರಿಗೆ ನೀವು ಹೇಳಿದ್ರೆ ಇದು ಕಾನೂನು ತೊಡಕುಗಳಾಗ್ತವೆ. ಕಾನೂನು ತೊಡಕುಗಳಿಗೆ ನಿವಾರಣೆ ಆಗಬೇಕಾದ್ರೆ ಸದಾಶಿವ ಆಯೋಗದ ವರದಿಯನ್ನ ನೀವು ಒಪ್ಕೊಂಡು ನಾಗಮೋಹನ್ ದಾಸ್ ಕಳಿಸಿದ್ರೆ ಅವರು ಹದಿನೈದು ದಿನದಾಗೆ ಒಂದು ತಿಂಗಳ ವರದಿ ಕೊಡೋದಕ್ಕೆ ಸಹಕಾರ ಆಗುತ್ತೆ. ಇದು ಕಳಕಳಿ ಅನ್ನೋ ಮಾತನ್ನ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ, ಸಮಾಜಕ್ಕೂ ಕೂಡ ವಿಷಯವನ್ನು ತಿಳಿಸ್ತಾನೆ. ಇದನ್ನ ನಾವು ಆಗ್ರಹಿಸಿ.
InShot off ಮಾಡಿ.
ರಾಮಣ್ಣವರು ನಾನು ನಮಗೆ ಮೊನ್ನೆ ಫೋನ್ ಮಾಡಿದ್ದಾರೆ.
ಅಲ್ಲ, ಬದಲಾವಣೆಗೂ ತಿದ್ದುಪಡಿಗೂ ವ್ಯತ್ಯಾಸನೇ ಗೊತ್ತಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ದಂಗೆ, ಸಂವಿಧಾನಕ್ಕೆ ಅವಮಾನ ಮಾಡ್ದಂಗೆ. ಮತ್ತೆ ಇದು it is the contempt court. ನೀವು ಮಿಸ್ಲೀಡ್ ಮಾಡ್ತಾ ಇದ್ದೀರಿ, ಮಿಸ್ಗೈಡ್ ಮಾಡ್ತಾ ಇದ್ದೀರಿ ಸಮಾಜವನ್ನ ಮೀಸಲಾತಿ ವಿಚಾರದಲ್ಲಿ. ಆ ಕಾರಣದ ಕೂಡಲೇ ವರ್ಗೀಕರಣ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು, ಸದಾಶಿವ ಆಯೋಗವನ್ನು ಅಧಿಕೃತಗೊಳಿಸಬೇಕು ಅಂತ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಮ್ಮ ಉಳಿದ ನಮ್ಮ ಸ್ನೇಹಿತ
ಆಯೋಗ ತುರ್ತಾಗಿ ಕ್ರಮ ತಗೊಳ್ಳೋಂಥ ಕೆಲಸವನ್ನು ನಾಗಮೋಹನ್ ದಾಸ್ ಅವರು ತಗೊಳ್ಬೇಕು. ಯಾಕಂದರೆ ಮೂರು ಪಕ್ಷದವ್ರಿಗೂ ಆಶ್ವಾಸನೆ ಕೊಟ್ಟಿದ್ರು ಚುನಾವಣೆ ಬರೋದಕ್ಕಿಂತ ಮುಂಚೆ. ಮೊದಲನೇದು ಕಾಂಗ್ರೆಸ್ಸು, ಎರಡನೇದು ಜೆ ಡಿ ಎಸ್ಸು, ಮೂರನೇದು ಬಿ ಜೆ ಪಿ ಪಕ್ಷ. ಮೂರು ಪಕ್ಷಗಳನ್ನು ವಿಫ ವಿಫಲ ಆಗಿರೋದ್ರಿಂದ ಕೂಡಲೇ ಮೂರು ಪಕ್ಷದ ರಾಜಕೀಯ ಮುಖಂಡರು, ನಿಮ್ಗೆ ನಿಜವಾದ ಇಚ್ಛಾಶಕ್ತಿ ಇದ್ದರೆ ಮೂರು ಪಕ್ಷದ ರಾಜಕೀಯ ಮುಖಂಡರುಗಳು ಸೇರಿ ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ರೀಓಪನ್ ಮಾಡಿ ಕ್ಯಾಬಿನೆಟಿಗೆ ತಂದು ಅದನ್ನು ಜಾರಿ ಮಾಡೋದ್ರ ಮೂಲಕ ಈ ಮಾದಿಗ ಸಮುದಾಯಕ್ಕೆ, ಮಾದಿಗ ಸಂಬಂಧಿತ ಜನಾಂಗಕ್ಕೆ ಮತ್ತು ನೂರ ಒಂದು ಜಾತಿ ಏನಿದ್ದಾವೆ, ನೂರ ಒಂದು ಜಾತಿಗೂ ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಬದ್ಧವಾಗಿ ಈ ಜನರ ರಕ್ಷಣೆಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ವಂಚಿತ ಆಗಿವ್ರೆ ಅವ ಅವೆಲ್ಲ ಸಿಗ್ಬೇಕಂತಂದರೆ ಸದಾಶಿವ ಆಯೋಗದ ವರದಿ ಜಾರಿ ಆಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ನೀವು ಸಂವಿಧಾನದ ಪರ ಇದ್ದೀವಿ ಅಂತ ಹೇಳಿ ನೀವು ಸಾಬೀತು ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಬಿಜೆಪಿ ತಮಗೆ ಹೇಳ್ಬೇಕು ಅಂತಂದ್ರೆ ಸದಾ ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿ ಮಾಧವಸ್ವಾಮಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು ಬೊಮ್ಮಾಯಿ ಸಾಹೇಬ್ರ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ. ಅವರು ತಮಗೆ ಒಂದು ಒಳಮರ್ಮವನ್ನು ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಲ್ಲಿ ಎರಡು ಸಾವಿರದ ಒಂದು ಜನಗಣತಿಯಿಂದ ಎರಡು ಸಾವಿರದ ಹನ್ನೊಂದರ ಜನಗಣತಿವರೆಗೆ ಗ್ರೋತ್ ಆಗಿರೋಂಥದ್ದು ಈ ಏನು ಈ ಸಮಾಜದಲ್ಲಿ G one, G two, G three, G ಫೋರಲ್ಲಿ ಅಂದರೆ ಗ್ರೂಪ್ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಅವರು ರಿಪೋರ್ಟನ್ನು ಕೊಡ್ತಾರೆ. ಮಾಧವಸ್ವಾಮಿ ಮಾಧವಸ್ವಾಮಿ ರಿಪೋರ್ಟಲ್ಲಿ ಆ ರಿಪೋರ್ಟಲ್ಲಿ ಏನು ಹೇಳ್ತಾರೆ, ಗ್ರೋತ್ ಆಗಿರೋ ಅಂದರೆ ಜನಸಂಖ್ಯೆ ಹೆಚ್ಚಾಗಿರುವಂಥದ್ದು ಯಾವ್ಯಾವ ಸಮಾಜದಾಗ ಹೆಚ್ಚಾಗಿದೆ ಅಂತ. ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಯಲ್ಲಿ ಹೆಚ್ಚಾಗಿರುವಂಥದ್ದು ಜನಸಂಖ್ಯೆ ಶೇಕಡ ನಾಲ್ಕು ಪಾಯಿಂಟ್ ನಲವತ್ತೊಂದರಷ್ಟು.
ಜಿ ಟೂನಲ್ಲಿ ಹೆಚ್ಚಾಗಿರೋಂಥ ವಲಯ ಸಮಾಜದಲ್ಲಿ ಏಳು ಪಾಯಿಂಟ್ ಎಂಬತ್ತೇಳರಷ್ಟು, ಆದರೆ ಜಿ ತ್ರೀ ಬೋವಿ, ಲಮಾಣಿ, ಕೊರಚ, ಕೊರಮ ಸಮಾಜದಲ್ಲಿ ಹದಿನಾರು ಪಾಯಿಂಟ್ ಮೂರರಷ್ಟು ಹೆಚ್ಚಾಗಿದೆ. ಇನ್ನು ಇತರೆ ಆದಿವಾಸಿ ಇತರ ಸಮಾಜದಲ್ಲಿ ಮೈನಸ್ ಹದಿಮೂರು ಪಾಯಿಂಟ್ ಇಪ್ಪತ್ತೆರಡರಷ್ಟು ಹೆಚ್ಚಿಗೆ ಆಗಿದೆ ಅಂತ ಈ ರೀತಿಯ ಒಂದು ಫೇಕು, ಒಂದು ಸುಳ್ಳು ವರದಿಯನ್ನು ಸೃಷ್ಟಿ ಮಾಡಿ ಅವರು ವರ್ಗೀಕರಣಕ್ಕೆ ಶಿಫಾರಸನ್ನು ಮಾಡ್ತಾರೆ. ಅಂದರೆ ಇವರು ಶಿಫ್ ಕೇಂದ್ರಕ್ಕೆ ಶಿಫಾರಸು ಮಾಡಿ ಐವಾಶ್ ಮಾಡೋವಂಥದ್ದು, ತುಟಿಗೆ ತುಪ್ಪ ಸರುವಂಥ ಕೆಲಸ ರಾಜಕೀಯಕ್ಕೆ ಬಳಸ್ಕೊಳಕ್ಕೋಸ್ಕರ ಈ ಒಂದು ಈ ಸಮಾಜವನ್ನು ನಾವು ವರ್ಗೀಕರಣ ಮಾಡ್ತೇವೆ ಅಂತೇಳಿ ಮೋಸ ಮಾಡುವಂಥ ಕೆಲಸವನ್ನು ಮಾಡೋದು, ಮತ್ತು ಇನ್ನೊಂದು ಸಮಾಜಕ್ಕೆ ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳುವಂಥ ನಾಟಕೀಯ ಒಂದು ವರದಿಯನ್ನು ಕೇಂದ್ರಕ್ಕೆ ಶಿಫಾರಸು ಮಾಡ್ತಾರೆ. ಇದನ್ನು ನಾಗಮೋಹನ್ ದಾಸ್ರವ್ರಿಗೂ ಕೂಡ ನಾವು ಮೀಟ್ ಮಾಡಿ ವಿಚಾರವನ್ನು ಮುಟ್ಟಿಸಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಾಗಮೋಹನ್ ದಾಸ್ನವರನ್ನು ನಾವು ಭೇಟಿ ಮಾಡಿದಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಈಗ ಆಯೋಗದ ಜವಾಬ್ದಾರಿ ಹೊತ್ಕೊಂಡಿರುವಂಥವ್ರು, ಅವ್ರ ಮುಂದೆ ಎರಡು ಸಾವಿರದ ಒಂದರ ಜನಗಣತಿಯಲ್ಲಿ ಜಾತಿ ಗಣತಿ ಅಲ್ಲ, ಎರಡು ಸಾವಿರದ ಹನ್ನೊಂದು ಕೂಡ ಜಾತಿ ಗಣತಿ ಅಲ್ಲ, ಜನ ಜನಗಣತಿ ಅದು. ಅವ್ರು ಹೆಂಗೆ ವರ್ಗೀಕರಣವನ್ನು ಮಾಡಬೇಕು? ಈ ಜನಸಂಖ್ಯೆಯಲ್ಲಿರ್ತಕ್ಕಂಥ ನೂರೊಂದು ಜಾತಿನಲ್ಲಿರ್ತಕ್ಕಂಥ ಸಮಾಜದಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಏ ಹೆಂಗೆ ಯಾರ್ಯಾರು ಹಿಂದುಳಿದಿದ್ದಾರೆ ಅಂತ ಹೆಂಗೆ ಅವ್ರು ಡಾಟಾ ಕಲೆಕ್ಟ್ ಮಾಡಬೇಕು ಎರಡು ತಿಂಗಳಲ್ಲಿ? ಅದು ಅವ್ರಿಗಾಗಿರುವಂಥ ಜಿಜ್ಞಾಸೆ.